J C I ಅಂತಾರಾಷ್ಟ್ರೀಯ ಸಂಸ್ಥೆಯ ಪದಾಧಿಕಾರಿಗಳಲ್ಲಿ ಶ್ರೀಮಠದ ಗುರುಕುಲ ಅನಾಥ ಆಶ್ರಮ ಮಕ್ಕಳ ಪಾಲನೆ ಪರಿಜ್ಞಾನ ಮೂಡಿರುವುದು ನಿಜಕ್ಕೂ ಹೆಮ್ಮೆಯ ಸಂಗತಿಯಾಗಿದೆ ಎಂದು ಹೂವಿನ ಶಿಗ್ಲಿ ವಿರಕ್ತ ಮಠದ ಶ್ರೀ ಚನ್ನವೀರ ಸ್ವಾಮೀಜಿ ಅಭಿಪ್ರಾಯಪಟ್ಟರು.
ನಿನ್ನೊಳಗ ನೀನು ತಿಳಿದು ನೋಡಣ್ಣ, ಯಾರ ಹೊಲ ಯಾರ ಮನಿ ನೆಚ್ಚಿ ಕುಂತಿ ಸುಳ್ಳೇ ಎಲ್ಲ.
ಜೆಸಿಐ ಸವಣೂರು ಘಟಕದ ವತಿಯಿಂದ ತಾಲೂಕಿನ ಹೂವಿನ ಶಿಗ್ಲಿ ವಿರಕ್ತ ಮಠದ ಗುರುಕುಲ ಸಭಾಭವನದಲ್ಲಿ ಏರ್ಪಡಿಸಿದ್ದ ಜೆಸಿಐ ಸಪ್ತಾಹ ಸಂಪನ್ನ ಸಾಂಸ್ಕೃತಿಕ ಹಾಗೂ ಕೃತಜ್ಞತೆ ಮತ್ತು ಆಚರಣೆ ದಿನ ಸಮಾರಂಭದ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ ಪೂಜ್ಯರು, ಗುರುಕುಲದಲ್ಲಿರುವ ಮಕ್ಕಳನ್ನ ಶೈಕ್ಷಣಿಕ ವರ್ಷಕ್ಕೆ ದತ್ತು ಪಡೆಯುವುದು ಅಷ್ಟೇ ಅಲ್ಲದೆ ನಿತ್ಯ ಊಟ ಉಪಹಾರಕ್ಕೆ ಅವಶ್ಯವಾಗಿರುವ ದವಸ ಧಾನ್ಯಗಳನ್ನು ಸಹ ಜೆಸಿಐ ಸಂಸ್ಥೆ ನೀಡುತ್ತಿರುವುದು ಇತರರಿಗೆ ಮಾದರಿಯಾಗಿದೆ. ಪ್ರತಿ ವರ್ಷ ಆಚರಿಸುವ ಜೆಸಿಐ ಸಪ್ತಾಹದ ಸಮಾರೋಪ ಶ್ರೀಮಠದಲ್ಲಿ ಕೈಗೊಳ್ಳುತ್ತಿರುವುದು ಮಕ್ಕಳಲ್ಲಿ ಸಂತಸ ತಂದಿದೆ ಎಂದರು. ಇನ್ನು ಜೆಸಿಐ ಸವಣೂರು ಘಟಕದ ಅಧ್ಯಕ್ಷತೆ ತೇಜಸ್ವಿನಿ ಕೊಂಡಿ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಪೂರ್ವ ಜನ್ಮದ ಪುಣ್ಯದಿಂದ ಹಾಗೂ ಶ್ರೀಗಳ ಆಶೀರ್ವಾದದಿಂದ ಸಾಮಾಜಿಕ ಕಾರ್ಯದಲ್ಲಿ ಸೇವೆ ಸಲ್ಲಿಸುವ ಭಾಗ್ಯ ಒದಗಿದೆ. ಯುವ ಜನತೆಗೆ ಜೆಸಿಐ ಸಂಸ್ಥೆ ಬಹಳಷ್ಟು ಕಲಿಸುತ್ತಿದೆ. ಸಂತಸದ ಸಮಯದಲ್ಲಿ ದುಂದುವೆಚ್ಚಕ್ಕೆ ಕಡಿವಾಣ ಹಾಕುವ ಮೂಲಕ ಕುಟುಂಬಸ್ಥರೊಂದಿಗೆ ಅನಾಥಾಶ್ರಮಕ್ಕೆ ಆಗಮಿಸಿ ಸೇವೆ ಸಲ್ಲಿಸಲು ಕರೆ ನೀಡಿದರು. ಜೆಸಿ ಆನಂದ ಮತ್ತಿಗಟ್ಟಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ಜೆಸಿಐ ಸಂಸ್ಥೆಗೆ ಆಹ್ವಾನಿಸುವ ಮೂಲಕ ಮುಂದಿನ ಜನಾಂಗ ಜೆಸಿಐ ಸಂಸ್ಥೆಯೊಂದಿಗೆ ಸಾಮಾಜಿಕ ಕಾರ್ಯ ಕೈಗೊಳ್ಳಲು ಪ್ರೇರಣೆ ನೀಡಲಾಯಿತು. ಒಂದು ವಾರಗಳ ಕಾಲ ನಿತ್ಯ ಕೈಗೊಂಡ ಜೆಸಿಐ ಸಪ್ತಾಹದ ಸಂಪನ್ನ ಕಾರ್ಯಕ್ರಮವನ್ನು ವಿಶಿಷ್ಟವಾಗಿ ಶ್ರೀಗಳ ಸಾನ್ನಿಧ್ಯದಲ್ಲಿ ಆಚರಿಸುತ್ತಿರುವುದು ಹೆಮ್ಮೆ ಅನಿಸುತ್ತದೆ ಎಂದರು.
ಜೆ ಸಿ ಐನ ಮೊದಲ ದಿನಕ್ಕೆ ಚಾಲನೆ ಕೊಟ್ಟಿರೋದು ಗುರುತಿಸ್ಕೊಳ್ಳಿಕ್ಕೆ ಒಂದು ಶ್ರೀಗಳ ಆಶೀರ್ವಾದ ಕಾರಣ ಆಗಿದೆ. ಇನ್ನು ಕೊನೆಯದಾಗಿ ಕೂಡ ನಾವು ಇಲ್ಲಿ ಬಂದಿರುವಂಥದ್ದು ಸಮಾರೋಪ ಸಮಾರಂಭಕ್ಕೆ. ಸೊ ಇನ್ನು ಮುಂದೆ ಇಲ್ಲಿ ಎಲ್ಲರೂ ಅಂದ್ಕೊಳ್ಳೋದು ಜೆ ಸಿ ಐ ಸಪ್ತಾಹ ಮುಗೀತು ಅಂದರೆ ಎಲ್ಲ ಅಧ್ಯಕ್ಷರ ಅವಧಿ ಮುಗೀತು ಅಂತ. ಆದರೆ ಇನ್ನು ಮುಂದೆ ನನಗೆ ಕೆಲವೊಂದಿಷ್ಟು ಕಾರ್ಯಕ್ರಮಗಳನ್ನು ಮಾಡ್ತೀನಿ ಗುರುಗಳೇ, ಅದಕ್ಕೆ ತಮ್ಮ ಆಶೀರ್ವಾದ, ಎಲ್ಲ ನನ್ನ ಜೆ ಸಿ ಐ ಸಹೋದರರ ಎಲ್ಲ ಸಹಕಾರ ಮತ್ತು ಮಾರ್ಗದರ್ಶನ ನಾನು ಕೇಳ್ಕೊತಾ ಇದ್ದೀನಿ.
ಜೆಸಿಐ ಸಪ್ತಾಹ ಸಂಪನ್ನ ಹಾಗೂ ಕೃತಜ್ಞತೆ ಮತ್ತು ಆಚರಣೆ ದಿನ ಸಮಾರಂಭದಲ್ಲಿ ಜೆಸಿಐ ಸವಣೂರು ಘಟಕದ ವತಿಯಿಂದ ಗುರುಕುಲ ಅನಾಥಾಶ್ರಮಕ್ಕೆ ದವಸ ಧಾನ್ಯ ವಿತರಣೆಯೊಂದಿಗೆ ಒಂದು ಮಗುವನ್ನ ಶೈಕ್ಷಣಿಕ ವರ್ಷಕ್ಕೆ ದತ್ತು ಪಡೆಯಲಾಯಿತು. ಈ ಸಂದರ್ಭದಲ್ಲಿ ಘಟಕದ ಪದಾಧಿಕಾರಿಗಳಾದ ಯೋಗೇಂದ್ರ ಜಂಬಗಿ, ಬಸವರಾಜ ಚಳ್ಳಾಳ, ವಿದ್ಯಾಧರ ಕುತನಿ, ಶ್ರೀಪಾದಗೌಡ ಪಾಟೀಲ, ಬಸನಗೌಡ ಪಾಟೀಲ, ಅಶೋಕ ಕಾಳಶೆಟ್ಟಿ, ಮಾಲತೇಶ ಹೊಳೆಯಮ್ಮನವರ, ಪ್ರೇಮ ಹುಲ್ಲತ್ತಿ, ವೀಣಾ ವೀರನಗೌಡ್ರ, ಅನ್ನಪೂರ್ಣ ಕೊಂಡಿ, ರೇಖಾ ಗೋಪಾಲಿ ಹಾಗೂ ಇತರರು ಪಾಲ್ಗೊಂಡಿದ್ದರು. ಡಾಕ್ಟರ್ ಪರಶುರಾಮ ಹೊಳಲ, ತೇಜಸ್ವಿನಿ ಕೊಂಡಿ, ಯೋಗೇಂದ್ರ ಜಂಬಗಿ, ಅನ್ನಪೂರ್ಣ ಕೊಂಡಿ, ರೇಖಾ ಗೋಪಾಲಿ ಹಾಗೂ ಇತರರು ಇದ್ದರು. Suresh Yeligara, nine live news, Shiggavi.